ಏನು ಬಜೆಟ್ ಅಂತ ಯಾಕೆ ಇದೆ ಘೋಷಣೆ ಮಾಡಿದ್ದಾರೆ, ಅದರಲ್ಲಿ ಇವ್ರ ಕೈಲಿ ದುಡ್ಡು ಕೊಡಕ್ ಆಗ್ಲಿಲ್ಲ ಅಂತ ಅಂದ್ಮೇಲೆ what is your commitment to the people of the state? Nirmala Sitharaman ಮಂತ್ರಿ, ದೇಶದ ಪ್ರಧಾನಮಂತ್ರಿಗಳು, ಅವರೇ ಅವರ ಸರ್ಕಾರ ಇದ್ದಾಗ, ಡಬಲ್ ಇಂಜಿನ್ ಸರ್ಕಾರ ಇದ್ದಾಗ ಐದು ಸಾವಿರದ ಮುನ್ನೂರು ಕೋಟಿ ರೂಪಾಯಿ ಕೊಡ್ತೀವಿ ಅಂತೇಳಿ ಅವರೇ ಬಜೆಟ್ ಅಲ್ಲಿ ಹೇಳಿದ್ದಾರೆ. ಅವ್ರ ಬಜೆಟ್, ನನ್ನ ಬಜೆಟ್ ಅಲ್ಲ, ನಮ್ಮ ಸರ್ಕಾರದ ಸಿದ್ದರಾಮಯ್ಯನವ್ರ ಬಜೆಟ್ ಅಲ್ಲ, ಕೊಡ್ತೀನಿ ಅಂತ ಹೇಳಿ ಅದನ್ನ ತೆಗೆದುಕೊಂಡು ಬಂದು ಬೊಮ್ಮಾಯಿಯವರು ಕೂಡ ಹೌದು ಅವ್ರು ಹೇಳಿದ್ದಾರೆ ಅದನ್ನ ಕೊಡ್ತೀನಿ ಅಂತ ಇಲ್ಲೂ ಸೇರಿಸಿಸ್ಬಿಟ್ಟು ಕೊನೆಗೆ ಇವತ್ತವರೆಗೂ ಒಂದು ರೂಪಾಯಿ ಬಿಡುಗಾಸು ಸಿಕ್ಕಿಲ್ಲ. ಒಂದು ದಿನ ಈ ರಾಜ್ಯದ ಎಂ ಪಿಗಳು, ಬಿಜೆಪಿ ಎಂ ಪಿಗಳು, ಮೊದಲು ಒಂದು ಒಬ್ಬನೇ ನನ್ನ ತಮ್ಮ ಇದ್ದ, ಅದು ಬೇರೆ ವಿಚಾರ, ಈಗ ಇಪ್ಪತ್ತು ಜನ ಇದ್ದಾರೆ, ರಾಜ್ಯಸಭಾ ಇದ್ದಾರೆ. ಒಂದಿನ ತುಟಿಕ್ ಪಿಟಿಕ್ ಅಂತ ಹೋಗಿ ರಾಜ್ಯದ ಹಿತಕ್ಕೆ ನೀವು ಮೂರ್ ಕಾಸು ಕೊಡಿ, ಕೊಟ್ಟು ಮಾತು ಉಳಿಸ್ಕೊಳ್ಳಿ, ಕೊಟ್ಟು ಮಾತದು ಬೇರೆ ಏನಿಲ್ಲ, ಹೊಸ್ದಾಗೇನು ಕೊಡೋದೇನಿಲ್ಲ. ಏನು ಬಜೆಟ್ ಅಂತ ಯಾಕೆ ಇದೆ ಘೋಷಣೆ ಮಾಡಿದ್ದಾರೆ, ಅದರಲ್ಲಿ ಇವ್ರ ಕೈಲಿ ದುಡ್ಡು ಕೊಡಕ್ ಆಗ್ಲಿಲ್ಲ ಅಂತ ಅಂದ್ಮೇಲೆ ಅದ್ ಹೆಂಗ್ ಎಂ ಪಿಗಳಾಗಿ ಕಂಟಿನ್ಯೂ ಆಗಿದ್ದಾರೋ ನನಗಂತೂ ಅರ್ಥ ಆಗ್ತಿಲ್ಲ. ಈ, ಈ ರೀತಿ ರಾಜಕಾರಣ ಮಾಡಿಕೊಂಡು ಬರೀ ಎಂ ಪಿ ಸ್ಥಾನಕ್ಕೆ ಆಯ್ತು ಅಂತಂದ್ರೆ what is your commitment to the people of the state? Any one thing major decision, ಯಾವ್ದಾದ್ರು ಒಂದು ಅಣೆಕಟ್ಟನ್ನ ಕಟ್ಟಿರುವಂತದ್ದು ರೈತರ ಬದುಕಿಗೆ ಯಾವ್ದಾದ್ರು ಒಂದು ಕಾರ್ಯಕ್ರಮವನ್ನ ಈ ಕೇಂದ್ರ ಸರ್ಕಾರದಲ್ಲಾಗ್ಲಿ ಬಿಜೆಪಿ ಸರ್ಕಾರದವರು ಕೊಟ್ಟಿದ್ರು ಇದ್ರೆ ಹೇಳಿ, ನಾನು ಅದಕ್ಕೆ ಕ್ಷಮಾಪಣೆ ಎಲ್ಲ ಕೇಳಲಿಕ್ಕೋ ತಿದ್ಕೊಳ್ಳಿಕ್ಕೋ ತಯಾರಿದ್ವಿ. ಯಾವ not done anything. ಹತ್ತು ರೂಪಾಯಿ ಬಿಡುಗಡೆ ಮಾಡಿಲ್ಲ. ಟೀಕೆ ಮಾತ್ರ ಈ ಸಂದರ್ಭದಲ್ಲಿ ಮಾಡ್ಕೊಂಡು ಬರ್ತಾನೆ ಇದ್ದೀರಿ.